ಬಳ್ಳಾರಿ ಜೈಲಿಗೆ ಇವತ್ತು ದರ್ಶನ್ ಪರ ವಕೀಲರು ಭೇಟಿಯನ್ನ ಕೊಡಲಿದ್ದಾರೆ. ಬಳ್ಳಾರಿ ಜೈಲಿಗೆ ಇಂದು ದರ್ಶನ್ ಪರ ವಕೀಲರ ಭೇಟಿ. ಜಾಮೀನಿನ ಬಗ್ಗೆ ವಕೀಲರೊಂದಿಗೆ ದರ್ಶನ್ ಮಾತುಕತೆಯನ್ನು ನಡೆಸಲಿದ್ದಾರೆ. ಚಾರ್ಜ್ ಶೀಟ್ ಸಲ್ಲಿಕೆ ಬೆನ್ನಲ್ಲೇ ಭೇಟಿ ನೀಡಿದ್ದ ವಕೀಲರು ಇದೀಗ ಮತ್ತೊಮ್ಮೆ ದರ್ಶನ್ರನ್ನ ಭೇಟಿಯಾಗೋದಕ್ಕೆ ವಕೀಲರು ಮುಂದಾಗಿದ್ದಾರೆ. ಜೈಲಧಿಕಾರಿಗಳಿಗೆ ಭೇಟಿಯ ಬಗ್ಗೆ ವಕೀಲರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ದರ್ಶನ್ರಿಂದ ದಾಖಲೆಗೆ ಸಹಿಯನ್ನ ಪಡೆಯಲಿದ್ದಾರೆ ವಕೀಲರು. ಸೋಮವಾರ ದರ್ಶನ್ ಜಾಮೀನಿಗೆ ಅರ್ಜಿ ಸಲ್ಲಿಕೆ ಮಾಡುವ ಸಾಧ್ಯತೆ ಇದೆ. ಜಾಮೀನು ಸಂಬಂಧ ದರ್ಶನ್ ಬಳಿ ಮಾತುಕತೆಯನ್ನ ನಡೆಸಲಿದ್ದಾರೆ. ಈಗಾಗಲೇ ಜಾಮೀನಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಸಿದ್ಧತೆಗಳನ್ನ ದರ್ಶನ್ ಪರ ವಕೀಲರು ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಒಂದಷ್ಟು ದಾಖಲೆಗಳಿಗೆ ಸೈನ್ ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಮತ್ತೊಮ್ಮೆ ದರ್ಶನ್ರನ್ನ ಭೇಟಿ ಆಗ್ತಿದ್ದಾರೆ. ಜೈಲಧಿಕಾರಿಗಳಿಗೆ ಇದ್ರ ಬಗ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಸೋಮವಾರ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸುವ ಸಾಧ್ಯತೆ ಇದೆ. ಯಾವಾಗ ಬೇಲ್ಗೆ ಅರ್ಜಿಯನ್ನ ಸಲ್ಲಿಸ್ತೀರಿ ಅಂತ ವಕೀಲರನ್ನು ಕೇಳಿದಂತಹ ಸಂದರ್ಭದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ, ಅದರಲ್ಲಿರುವಂತಹ ಒಂದಷ್ಟು ಅಂಶಗಳನ್ನ ನೋಡಿಕೊಂಡು ಎಲ್ಲವನ್ನ ಒಂದು ಸರಿ ಮಾಡಿಕೊಂಡು, ಅಂದ್ರೆ ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಿದ ತಕ್ಷಣ ಜಾಸ್ತಿ ಡಿಲೇ ಆಗೋದು ಬೇಡ, ಜಾಸ್ತಿ ಡಿಲೇ ಆಗದೆ ಹೆಚ್ಚಿನ ದಿನಗಳು ಅದನ್ನ ಎಳ್ಕೊಂಡು ಹೋಗದೆ ಜಾಮೀನು ಸಿಗುವ ರೀತಿಯಲ್ಲಿ ಇಲ್ಲಿ ವಕೀಲರು ಪ್ಲಾನ್ ಮಾಡ್ಕೊಳ್ತಿದ್ದಾರೆ ಅನ್ನೋದು ಸ್ಪಷ್ಟವಾಗ್ತಾ ಇದೆ. ಯಾಕಂದ್ರೆ ಇದುವರೆಗೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೂ ಜಾಮೀನು ಅರ್ಜಿ ಸಲ್ಲಿಕೆ ಆಗಿಲ್ಲ ಅಂದ್ರೆ ಒಂದಷ್ಟು ಪಕ್ಕಾ ಪ್ಲಾನ್ಸ್ ಅನ್ನ ಇಲ್ಲಿ ವಕೀಲರು ಮಾಡ್ಕೊಳ್ತಿದ್ದಾರೆ. ಇನ್ನು ಮತ್ತೊಂದು ಕಡೆ ಇವತ್ತು ಕೋರ್ಟ್ನಲ್ಲಿ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆ. ಇಂದು ಎಸ್ಪಿಪಿಯಿಂದ ಜಾಮೀನಿಗೆ ಆಕ್ಷೇಪಣೆ ಸಲ್ಲಿಕೆಯಾಗುವ ಸಾಧ್ಯತೆ ಇದೆ. ಆಕ್ಷೇಪಣೆ ಸಲ್ಲಿಕೆ ಬಳಿಕ ಪವಿತ್ರ ಪರ ವಕೀಲರ ವಾದ ಸಾಧ್ಯತೆ. Pavithra Gowda ಪರ ವಾದ ಮಂಡಿಸಲಿದ್ದಾರೆ ವಕೀಲ ಟಾಮಿ ಸೆಬೆಸ್ಟಿಯನ್. ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ನಡೆಯಲಿರುವಂತಹ ಅರ್ಜಿ ವಿಚಾರಣೆ. ಪ್ರಕರಣದ ಎ ಒನ್ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದ ಎ ಒನ್ Pavithra Gowda ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಈ ಹಿಂದೆ ಅವರ ಜಾಮೀನು ಅರ್ಜಿಯನ್ನ ತಿರಸ್ಕಾರ ಮಾಡಲಾಗಿತ್ತು. ಅದಾದ್ಮೇಲೆ ಐವತ್ತೇಳನೇ ಸಿಸಿಎಚ್ ಕೋರ್ಟ್ನಲ್ಲಿ ಇದೀಗ ಜಾಮೀನು ಅರ್ಜಿ ಮತ್ತೊಮ್ಮೆ ವಿಚಾರಣೆಗೆ ಬರಲಿದೆ. ಎಸ್ಪಿಪಿ ಅವರು ಇದಕ್ಕೆ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಜಾಮೀನು ಕೊಡಬಾರದು ಅಂತ ಹೇಳಿ ಅವರ ಒಂದು ವಾದ ಆದ್ಮೇಲೆ, ಆಕ್ಷೇಪಣೆ ಸಲ್ಲಿಕೆ ಆದ್ಮೇಲೆ Pavithra Gowda ಪರ ವಕೀಲರು ಕೂಡ ವಾದ ಮಂಡನೆಯನ್ನ ಮಾಡಲಿದ್ದಾರೆ. ಯಾವ ಕಾರಣಕ್ಕೋಸ್ಕರ ತಮ್ಮ ಕಕ್ಷಿದಾರರಿಗೆ ಜಾಮೀನನ್ನ ಕೊಡಬೇಕು ಅಂತ ಹೇಳಿ. ಇದರಲ್ಲಿ Pavithra Gowda ಈ ಹಿಂದೆಯೂ ಕೂಡ ಜಾಮೀನು ಅರ್ಜಿಯನ್ನು ಸಲ್ಲಿಸಿದಂತಹ ಸಂದರ್ಭದಲ್ಲಿ ಯಾಕೆ ಜಾಮೀನು ಕೊಡಬೇಕು ಅಂದಾಗ ಆಕೆಯ ನೇರ ಭಾಗಿದಾರಿಕೆ ಇರಲಿಲ್ಲ. ಆ ರೇಣುಕಾಸ್ವಾಮಿಯ ಹತ್ಯೆ ಪ್ರಕರಣದಲ್ಲಿ ಆಕೆ ಕೊಲೆ ಮಾಡಿ ಅಂತಾನೂ ಹೇಳಲಿಲ್ಲ. ಆಕೆ ಹೋಗಿದ್ದುಂಟು, ಒಂದೆರಡು ಟು ಹೊಡೆದಿದ್ದುಂಟು, ಅದನ್ನ ಬಿಟ್ಟು ಆಕೆಯ ಪಾತ್ರ ಇಲ್ಲ ಅಂತ ಹೇಳಿದ್ರು. ಹಾಗೇನೆ ಆಕೆ ಮಹಿಳೆ ಅನ್ನೋ ಒಂದು ಅಸ್ತ್ರವನ್ನ ಮುಂದಿಟ್ಕೊಂಡು ಕೂಡ ಪವಿತ್ರ ಗೌಡಗೆ ಜಾಮೀನು ಕೊಡಿಸುವಂತಹ ಪ್ರಯತ್ನಗಳು ನಡೆದಿತ್ತು. ಇವತ್ತು ಹೇಗೆ ವಾದ ಪ್ರತಿವಾದ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.